ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ವೈಕುಂಠ ಏಕಾದಶಿ ಪ್ರಯುಕ್ತ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆ ಪಟ್ಟಣದ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ವೈಕುಂಠ ದ್ವಾರ ನಿರ್ಮಾಣ ಮಾಡಲಾಗಿತ್ತು. ವೈಕುಂಠ ದ್ವಾರದ ಮೂಲಕ ಪ್ರವೇಶಿಸಿ ಶ್ರೀ ಕೋಟಾ ವೆಂಕಟರಮಣ ಸ್ವಾಮಿ ದರ್ಶನ ಪಡೆದ ಭಕ್ತಾದಿಗಳು ಬೇರೆಲ್ಲೂ ಕಾಣದ ವಿಶೇಷ ವೆಂಕಟರಮಣ ಸ್ವಾಮಿ ಚಿಕ್ಕ ಮೂರ್ತಿಯ ವಿಗ್ರಹವನ್ನ ಇಲ್ಲಿ ಕಾಣಬಹುದು. ಆಂಧ್ರ ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಲ್ಲಿ ಯಾವ ರೀತಿ ವೈಕುಂಠ ದ್ವಾರ ನಿರ್ಮಾಣ ಮಾಡಿದ್ದಾರೆಯೋ ಅದೇ ರೀತಿ ಇಲ್ಲಿಯೂ ಕೂಡ ನಿರ್ಮಾಣ ಮಾಡಲಾಗಿತ್ತು. ಅಲ್ಲಿಗೆ ಹೋಗಲು ಸಾಧ್ಯವಾಗದ ಭಕ್ತಾದಿಗಳು ಇಲ್ಲಿಯೇ ಸ್ವಾಮಿಯ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ಪ್ರಾರ್ಥಿಸಿದರು.
ಈ ದಿನ ವಿಶೇಷವಾಗಿ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಇರೋದ್ರಿಂದ ನಾವು ಪ್ರತಿ ವರ್ಷವೂ ಬರುವಂಥ ಭಕ್ತಾದಿಗಳಿಗೆ ಲಾಡು ಪ್ರಸಾದ ವಿನಿಯೋಗಿಸ್ತಿದ್ದೀವಿ. ಸುಮಾರು 10 ವರ್ಷಗಳಿಂದ ಮಾಡ್ಕೊಬಂದಿದ್ದೀವಿ. ನಮಗೆ ಈ ದೇವರಲ್ಲಿ ಒಂದು ನಂಬಿಕೆ ಇಟ್ಟು ನಾವು ನಮ್ಮದೇನೋ ಒಂದು ಕಾರ್ಯ ಆಗಿತ್ತು, ಆದ್ದರಿಂದ ನಾವು ಇದನ್ನು ಪ್ರತಿ ವರ್ಷ ಮುಂದುವರಿಸ್ಕೊಂಡು ಹೋಗ್ತೀವಿ. ಈಗಲೂ ಮುಂದುವರಿಸ್ತಾ ಇದ್ದೀವಿ. ಇಲ್ಲಿನ ವಿಶೇಷತೆ ಅಂದರೆ ಇದು ಚೋಳರ ಕಾಲದ ದೇವಸ್ಥಾನ ಆಗಿದೆ. ಈ ಸುತ್ತಮುತ್ತಲು ಯಾವುದೇ ಇದು ಬರೇ ಒಂದಡಿ ವಿಗ್ರಹ ಇದೆ. ಈ ಥರ ವಿಗ್ರಹ ನಾವೆಲ್ಲಿ ತುಮಕೂರು ಜಿಲ್ಲೆಯಲ್ಲೂ ಎಲ್ಲೂ ಕಾಣಲ್ಲ. ಹಂಗಾಗಿ ಇಲ್ಲಿ ಭಾರಿ ವಿಶೇಷತೆ ಇದೆ. ನಾವು ಇಲ್ಲಿ ನಾವೇನೇ ಅಂದ್ಕೊಂಡ್ರೂ ಇಲ್ಲಿ ನೆರವೇರುತ್ತೆ. ನಾವು ಹಿಂಗೆ ಒಂದು 10 ವರ್ಷದಿಂದ ನಾನು ನಮ್ಮ ತಾಯಿ ಬಂದು ಏನೋ ಒಂದು ಅಂದ್ಕೊಂಡಿದ್ವಿ, ಅದು ಆಗಿರೋದ್ರಿಂದ ನಾವು ಸಂಕಲ್ಪ ಮಾಡ್ಕೊಂಡ್ವಿ. ಪ್ರತಿ ವರ್ಷ ನಾವು ಆ ಸಂಕಲ್ಪ ಒಳ್ಳೆಯದಾಗಿರೋದ್ರಿಂದ ಪ್ರತಿ ವರ್ಷವೂ ಲಾಡು ಹಂಚ್ತಾ ಇದ್ದೀವಿ. ಇಲ್ಲಿ ಭಕ್ತಾದಿಗಳಿಗೆಲ್ಲ ಬಂದವರಿಗೆಲ್ಲ ಒಳ್ಳೆಯದಾಗುತ್ತೆ.
ಜೈ ಶ್ರೀರಾಮ್. ಏನಪ್ಪ ವಿಶೇಷ ಅಂತಂದರೆ ಇವತ್ತು ವೈಕುಂಠ ಏಕಾದಶಿ ಇದೆ. ಬಟ್ ಅದು ಧನುರ್ಮಾಸದಲ್ಲಿ ಬಂದಿರೋದ್ರಿಂದ ಸರಿಸುಮಾರು ಬೆಳಿಗ್ಗೆ 5:30ರಿಂದನೇ ದರ್ಶನ ಆರಂಭ ಆಗುತ್ತೆ. ಅದಕ್ಕೆ ವಿಶೇಷವಾಗಿ ವೈಕುಂಠ ದ್ವಾರ ದರ್ಶನ ಮಾಡಿದ್ವಿ. ವೈಕುಂಠ ದ್ವಾರದ ಮೂಲಕ ಭಕ್ತಾದಿಗಳು ಮೂಲ ದರ್ಶನದ ದೇವಸ್ಥಾನದ ಅಂದರೆ ವೆಂಕಟರಮಣ ಸ್ವಾಮಿ ದರ್ಶನ ಮಾಡ್ತಾರೆ. ಬಟ್ ಇಲ್ಲಿನ ವಿಶೇಷ ಏನಂತಂದರೆ ಇಲ್ಲಿ ವೆಂಕಟರಮಣ ಸ್ವಾಮಿ ತುಂಬ ಪುಟ್ಟದಾಗಿದೆ. ಸರಿಸುಮಾರು ಅದು 1-1.5 ಅಡಿ ಇದೆ ವಿಗ್ರಹ, ತುಂಬ ಮುದ್ದಾಗಿದೆ. ಅದೊಂದು ವಿಶೇಷ ಹೇಳಬೇಕು ಅಂತಂದರೆ ಈ ಥರ ದರ್ಶನ ನಮಗೆ ವೆಂಕಟರಮಣ ಸ್ವಾಮಿದು ಎಲ್ಲೂ ಸಿಗೋದಿಲ್ಲ. ಅದಕ್ಕೋಸ್ಕರ ಬೆಳಗಿಂದ ಸುಮಾರು ಒಂದು 8-10 ಸಾವಿರ ಜನ ಬರ್ತಾರೆ. ನಾವು ಪ್ರತಿ ವರ್ಷವೂ ಪೂಜೆ ನೆರವೇರಿಸ್ತಾ ಬರ್ತಾ ಇದ್ವಿ. ಜನ ಭಕ್ತಾದಿಗಳು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ವರ್ಷ ಜಾಸ್ತಿನೇ ಆಗ್ತಾಯಿದೆ. ನಾವು ಪ್ರಸಾದ ಮಾಡಿಸೋದನ್ನು ನಾವು ಜಾಸ್ತಿನೇ ಮಾಡಿಸ್ತಾ ಇದ್ದೀವಿ. ಸರಿಸುಮಾರು ಈ ಸಲ ಒಂದು 6,000 ರಿಂದ 7,000 ರೂಪಾಯಿ ಲಾಡು ಪ್ರಸಾದ ಮಾಡಿಸಿದ್ವಿ. ಅದು ಭಕ್ತಾದಿಗಳು ಸ್ವೀಕರಿಸ್ತಾರೆ. ಆಮೇಲೆ ಏನಂದರೆ ಇಲ್ಲಿನ ದೇವರಿಗೆ ತುಂಬ ಶಕ್ತಿಯುತವಾದದ್ದು. ಸಾಕಷ್ಟು ದೂರದಿಂದ ಬರ್ತಾರೆ. ವೈಕುಂಠ ಏಕಾದಶಿ ದಿನ ಬಂದು ಪ್ರಾರ್ಥನೆ ಮೂಲಕ ತಮ್ಮ ಈಡೇರಿಕೆಗಳನ್ನ ಈಡೇರಿಸ್ಕೊತಾ ಇದ್ದಾರೆ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ವೈಕುಂಠ ಏಕಾದಶಿ ಪ್ರಯುಕ್ತ ಪ್ರತಿ ವರ್ಷದಂತೆ ಕೊರಟಗೆರೆ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಚೋಳರ ಕಾಲದ ಈ ದೇವಸ್ಥಾನದಲ್ಲಿ ನಾವು ಪ್ರತಿ ವರ್ಷವೂ ವೈಕುಂಠ ಏಕಾದಶಿಯನ್ನು ಆಚರಿಸ್ತಾ ಬಂದಿದ್ದೀವಿ. ಸುಮಾರು ಒಂದು 30 ವರ್ಷದಿಂದ ಆಚರಿಸ್ತಾ ಬಂದಿದ್ದೀವಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸುತ್ತಾರೆ. ಧನ್ಯವಾದಗಳು. ಪ್ರತಿ ವರ್ಷ ನಾವು ಲಡ್ಡು ಪ್ರಸಾದವನ್ನು ಎಷ್ಟು ಜನ ಭಕ್ತಾದಿಗಳು ಬಂದರೂ ಅವರಿಗೆ ಹಂಚುತ್ತೀವಿ. ಬೆಳಿಗ್ಗೆ 5 ಗಂಟೆಗೆ ಪ್ರಾರಂಭ ಆಗುತ್ತೆ ಕಾರ್ಯಕ್ರಮ. ಎಲ್ಲ ಭಕ್ತಾದಿಗಳು ವೈಕುಂಠ ದ್ವಾರ ದರ್ಶನ ಪಡೆದು ಮತ್ತು ವೆಂಕಟರಮಣ ಸ್ವಾಮಿಯ ದರ್ಶನವನ್ನು ಪಡೆದು ಸಿಹಿ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಈ ದಿನದ ವಿಶೇಷ ವೈಕುಂಠ ದ್ವಾರ ದರ್ಶನ. ಎಲ್ಲ ಭಕ್ತಾದಿಗಳು ಬಂದು ಆಗಮಿಸ್ತಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊರಟಗೆರೆಯ ರಾಮ ಸ್ಟೋರ್ ಮಾಲೀಕರು ಹಾಗೂ ಕುಟುಂಬ ವೆಂಕಟೇಶ್ವರನ ದರ್ಶನ ಪಡೆದು ಬರುವ ಭಕ್ತಾದಿಗಳಿಗೆ ವಿಶೇಷ 6,000 ಲಡ್ಡು ಪ್ರಸಾದ ವಿತರಿಸಿದರು.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ವೈಕುಂಠ ಏಕಾದಶಿ ಎಂಥ ಒಳ್ಳೆ ದಿನ ಅಂದರೆ, ಧನುರ್ಮಾಸದಲ್ಲಿ ಬರೋವಂಥ ದಿನ. ಅವತ್ತು ವೈಕುಂಠದಲ್ಲಿ ದ್ವಾರ ತೆಗೀತಾರೆ ಅಂತ ಒಂದು ಪ್ರತೀತಿ ಇದೆ. ಅಂಥ ದಿನದಲ್ಲಿ ಭಕ್ತರೆಲ್ಲ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬಂದು ಆ ದ್ವಾರದಲ್ಲಿ ಪ್ರವೇಶ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ, ಮೋಕ್ಷ ಸಿಗುತ್ತೆ ಅಂತ ಪ್ರತೀತಿ. ಇದು ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿಗೆ ಯಾರು ಏನೇ ಅಂದ್ಕೊಂಡು ಬಂದರೂ ಇಲ್ಲಿ ಕಾರ್ಯಸಿದ್ಧಿ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ. ಚೋಳರ ಕಾಲದ್ದು ಸುಮಾರು ಒಂದು ನಮ್ಮನೇಲಿ 30 ವರ್ಷದಿಂದ ಇಲ್ಲಿ ವೈಕುಂಠ ಏಕಾದಶಿನ ತುಂಬ ಚೆನ್ನಾಗಿ ಆಚರಿಸ್ಕೊಂಡು ಬಂದಿದ್ದಾರೆ. ಮೊದಲೆಲ್ಲ ಜನನೇ ಇರ್ತಿರ್ಲಿಲ್ಲ. ನಾವು ಅವಾಗ ಮಾಡಿಸ್ಬೇಕಾದ್ರೆ ಸುಮ್ಮನೆ 4 ಹೊತ್ಕೊಂಡು ಹೋಗ್ತಾ ಇದ್ದಿದ್ದು, ದೇವರು ಫುಲ್ಲು ಸುತ್ತಲೂ ಪ್ರದಕ್ಷಿಣೆ ಮಾಡಿಸ್ಕೊಂಡು ಇಲ್ಲಿ ಬರ್ತಾ ಇದ್ದಿದ್ದು. ನಾವು ಅದ್ರ ಕೆಳಗಡೆ ಎಲ್ಲ ಚಿಕ್ಕವರಿದ್ದಾಗ ತೂರ್ಕೊಂಡು ಹೋಗ್ತಾ ಇದ್ವಿ. ಅದು ಒಂಥರ ತುಂಬ ಖುಷಿ ಇದೆ. ಇವಾಗ ಇನ್ನೂ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎಲ್ಲ ಬಂದು ಇಲ್ಲಿ ವೈಕುಂಠ ದ್ವಾರನ ಅದ್ರ ಕೆಳಗಡೆಯಿಂದ ಹೋಗಿ ಅವತ್ತು ಎಲ್ಲರಿಗೂ ಮೋಕ್ಷ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಈ ದಿನನ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ರಾತ್ರಿ ತನಕನೂ ಎಲ್ಲರಿಗೂ ದರ್ಶನದ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಪ್ರಸಾದ, ತಿರುಪತಿ ವೆಂಕಟರಮಣ ಸ್ವಾಮಿಗೆ ಲಾಡು ಅಂದರೆ ತುಂಬ ಶ್ರೇಷ್ಠ, ಅದಕ್ಕೆ ಅದೇ ಪ್ರಸಾದನ ಕೂಡ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಇದೆ ಇಂಥ ದಿನ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಜನಗಳಲ್ಲಿ ಭಕ್ತಿ ಹೆಚ್ಚಾಗ್ಬಿಟ್ಟಿದೆ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ತುಂಬ ಚೆನ್ನಾಗಿ ಬರ್ತಾರೆ ಇವಾಗ. ಅದೊಂದು ಖುಷಿ ಇದೆ ಎಲ್ಲರಿಗೂ. ಒಂದು ನಮ್ಮ ಸನಾತನ ಧರ್ಮನ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ಹೇಳೋದಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
ಒಂದು ಕೊರಟಗೆರೆ ವೆಂಕಟರಮಣ ಸ್ವಾಮಿ, ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಒಂದು ಏನೋ ವೈಕುಂಠ ಏಕಾದಶಿಯ ಪ್ರಯುಕ್ತ ನಡೆದಂಥ ಕಾರ್ಯಕ್ರಮ ಬೆಳಿಗ್ಗೆ 5 ಗಂಟೆಯಿಂದ ಈ ಕಾರ್ಯಕ್ರಮ ಜರುಗಿದೆ. ರಾತ್ರಿ 9 ಗಂಟೆ ತನಕ ನಡೆಯುತ್ತೆ. ಹಾಗೆ ಈ ದಿನ ವಿಶೇಷತೆಯಾಗಿ ನಿಮಗೆಲ್ಲ ತಿಳಿದಿರುವ ಹಾಗೆ ಇವತ್ತು ವೈಕುಂಠ ಏಕಾದಶಿ ಅಂದರೆ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ. ಹಾಗಾಗಿ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಇಂದಿನ ದಿನ ನಾವೇನೇ ಮಾಡೋದು, ಪಾಪ ಪುಣ್ಯ ಏನೇ ಇರ್ಬೋದು, ಅದಕ್ಕೆ ಎಲ್ಲೋ ಒಂದು ಕಡೆ ಮುಕ್ತಿಯನ್ನು ಸಿಗುತ್ತೆ ಅನ್ನೋದಕ್ಕೋಸ್ಕರನೇ ಈ ವೈಕುಂಠ ಏಕಾದಶಿಯ ಮಹಿಮೆ ನಡೆಯುತ್ತೆ. ಇನ್ನು ಇವತ್ತಿನ ಉಪವಾಸ ಇರೋದ್ರಿಂದ ಪ್ರತಿಯೊಬ್ಬರು ಭಕ್ತರು ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಭಕ್ತಿಯನ್ನು ತೋರಿಸ್ತಾರೆ. ಹಾಗಾಗಿ ವೈಕುಂಠ ಏಕಾದಶಿ ಪ್ರತಿಯೊಂದು ಭಾಳ ಒಂದು ಏನೋ ನಿಮಗೆ ಯೂನಿವರ್ಸಲಿ ಅಂತಲೇ ಹೇಳ್ಬೋದು. ಇದಕ್ಕೆ ಇದರದ್ದೇ ಆದಂಥ ಭಾಳ ಮಹತ್ವ ಇದೆ. ಉಪವಾಸ ಇರಬೇಕು, ಉಪವಾಸದ ಜೊತೆಗೆ ಸಾಧ್ಯವಾದಷ್ಟು ಭಕ್ತಿಗಳನ್ನು ತೋರಿಸ್ಬೇಕು, ನಾವು ದರ್ಶನ ಪಡ್ಕೋಬೇಕು, ಪ್ರಸಾದವನ್ನು ಪಡೆದುಕೊಳ್ಬೇಕು.
ವೈಕುಂಠ ದ್ವಾರದ ವಿಶೇಷ ಸ್ವಾಮಿ ಇವತ್ತಿನ.
ಸಪ್ತದ್ವಾರಗಳು ಅಂತ ಹೇಳ್ತಾರೆ. ವೈಕುಂಠ ಏಕಾದಶಿ ಬರಲು ಸಪ್ತದ್ವಾರಗಳು ಅಂತ ಹೇಳ್ತಾರೆ. ಅಂದರೆ ಒಂದೊಂದು ದ್ವಾರಗಳಲ್ಲೂ ಕೂಡ ನೀವು ಪಾಸಾದಾಗ ನಿಮಗೆ ಒಂದೊಂದು ರೀತಿಯಾದ ಪಾಪಗಳನ್ನು, ಒಂದು ಕರ್ಮಗಳನ್ನು ಕರೆಯುವಂಥ ಬಾಗಿಲುಗಳಂತ ಹೇಳ್ತಾರೆ. ಅದಕ್ಕೆ ಪಾಪ ಪುಣ್ಯ ಅಂತ ಒಂದು ಏನು ಏಳು ಬರುತ್ತೆ ನಿಮಗೆ. ಅದನ್ನು ಕಳೆದುಕೊಂಡು ನಾವು ಪಾಸಾಗಂತ ಸಿಗಂಥದ್ದೇ ಶ್ರೀಮನ್ ನಾರಾಯಣ ಅಂದರೆ ಶ್ರೀನಿವಾಸ ಅಂತ ಹೇಳ್ತಾರೆ. ಹಾಗಾಗಿ ಆ ದ್ವಾರಗಳನ್ನ ಪಾಸಾಗಿ ಅವರ ಮೂಲಕ ನಾವು ಹೋಗೋದ್ರಿಂದ ನಾವು ಇನ್ನು ಮಾಡಿದಂಥ ಏನೇ ಪಾಪ ಪುಣ್ಯಗಳೆಲ್ಲ ಕರಗಿ ನಾವು ಸ್ವರ್ಗಕ್ಕೆ ಸೇರ್ತೇವೆ ಅನ್ನೋ ಒಂದು ವಿಶೇಷತೆ ಈ ದಿನದ್ದು ಇರುತ್ತೆ.
ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಬಂದ ಕೊರಟಗೆರೆ ಪಟ್ಟಣದ ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು, ಸಾವಿರಾರು ಭಕ್ತಾದಿಗಳು ದೇವರ ದರ್ಶನ ಪಡೆದು ಪುನೀತರಾದರು. ತಿಪಟೂರಿನಲ್ಲಿ ಶಾಸಕ ಕೆ ಷಡಕ್ಷರಿ ಅವರ ಸಹೋದರ ಕೆ ರಾಜಶೇಖರ್ ಆಲಿಯಾಸ್ ರಾಜುಭಯ್ಯ ಅವರ 14ನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆ ಬೃಹತ್ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು. ಶಾಸಕ ಕೆ ಷಡಕ್ಷರಿ ಅವರ ಸಹೋದರ ರಂಗಾಪುರ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಸದಸ್ಯರಾಗಿದ್ದ ಕೆ ರಾಜಶೇಖರ್ ಆಲಿಯಾಸ್ ರಾಜುಭಯ್ಯ ಅವರ 14ನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆ ತಿಪಟೂರು ನಗರದ ಎಸ್ಎನ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಇಂದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಕೆ ರಾಜಶೇಖರ್ ಅಭಿಮಾನಿ ಬಳಗದ ವತಿಯಿಂದ doctor Satyakumar relief foundation, Kumara ಆಸ್ಪತ್ರೆ, ಶ್ರೀರಂಗ ಆಸ್ಪತ್ರೆ, ತಿಪಟೂರು ಶ್ರದ್ಧಾ ಹೈಕೇರ್, ಬೆಂಗಳೂರು ಇವರ ಸಹಯೋಗದೊಂದಿಗೆ ಉಚಿತ ಬೃಹತ್ ಆರೋಗ್ಯ ಶಿಬಿರ ಮತ್ತು ಉಚಿತ ನೇತ್ರ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರವನ್ನ ಆಯೋಜಿಸಲಾಗಿದೆ.
ಪ್ರತಿ ವರ್ಷದಂತೆ ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ. ಕಳೆದ 2-3 ವರ್ಷದಿಂದ ಈ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ಹೆಚ್ಚಿನ ಚಿಕಿತ್ಸೆಯನ್ನು, ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ಬೇರೆ ಚಿಕಿತ್ಸೆ ಆಗಿರ್ಬೋದು, ಹೆಚ್ಚಿನ ಚಿಕಿತ್ಸೆಯನ್ನು ಉಚಿತವಾಗಿ ಒದಗಿಸ್ತಕ್ಕಂಥ ಒಂದು ನಮ್ಮ ರಾಜಭಾಯಿ ಅವರ ಸ್ಮರಣೆಯಲ್ಲಿ ಒದಗಿಸ್ತಕ್ಕಂಥ ಒಂದು ಶಿಬಿರವನ್ನು ತುಮಕೂರಿನ ತಾಲೂಕಿನ ಜನತೆಗೆ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ವಿಭಾಗಗಳ ತಜ್ಞ ವೈದ್ಯರುಗಳಿದ್ದಾರೆ. ಹೃದಯ ತಪಾಸಣೆ, ನಮ್ಮ ಶ್ವಾಸಕೋಶ ತಪಾಸಣೆ, ಮತ್ತು ಮಕ್ಕಳ ರೋಗ ತಜ್ಞರು, ಕೀಲುಮೂಳೆ ರೋಗ ತಜ್ಞರು, ಸರ್ಜರಿ ತಜ್ಞರು, ಮತ್ತು ಕಿಡ್ನಿ ತಜ್ಞರು, ಮತ್ತು ಕಿವಿ ಮೂಗು ಗಂಟಲು ತಜ್ಞರು, ಚರ್ಮ ರೋಗ ತಜ್ಞರು ಹಾಗೂ ಕೀಲುಮೂಳೆ ತಜ್ಞರು ಎಲ್ಲರೂ ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಎಲ್ಲ ರೋಗಿಗಳ ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ. ಈ ಶಿಬಿರದ ವಿಶೇಷತೆ ಏನಂದರೆ, ಈ ಸತಿ ನಾವು ಹೋದ ಸತಿ ಮಾಡಿರಲಿಲ್ಲ, ಈ ಸತಿ ಒಂದು ನೇತ್ರ ತಪಾಸಣೆಯನ್ನು ಮಾಡ್ತಾ ಇದ್ವಿ. ಈ ನೇತ್ರ ತಪಾಸಣೆ ಹಾಗೂ ಇಲ್ಲಿ ಉಚಿತ ಕನ್ನಡಕಗಳನ್ನು ಅರ್ಹರಿಗೆ BPL ಕಾರ್ಡ್ದಾರರಿಗೆ ಕೊಡ್ತಾ ಇದ್ವಿ. ಮತ್ತು ಹಾಗೂ ಅರ್ಹ ಯಾರು ಶಸ್ತ್ರಚಿಕಿತ್ಸೆಗೆ ಒಳಪಡ್ತಕ್ಕಂಥ ಯಾರೇ ಇದ್ರೂ ಅವ್ರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ, ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೂ ಎಲ್ಲ SSNI card, BPL card, SKDP card ಯಾರೆಲ್ಲ ಈ ಅರ್ಹ ರೋಗಿಗಳಿದ್ದಾರೆ ಅವರಿಗೆಲ್ಲ ಯಾವುದೇ ರೀತಿ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಬೇಕಾದಲ್ಲಿ ಉಚಿತವಾಗಿ ನಮ್ಮ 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 ಆಸ್ಪತ್ರೆಗಳಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಇದರ ಅನುಕೂಲತೆಯನ್ನು ಇಡೀ ನಮ್ಮ ತಾಲೂಕಿನ ಜನ ಪಡ್ಕೊಳ್ಬೇಕಂತ ನಾನಾದರೂ ಕೇಳ್ತೀನಿ.
ಉಚಿತ ತಪಾಸಣಾ ಶಿಬಿರವನ್ನ ಶಾಸಕ ಷಡಕ್ಷರಿ, ಖ್ಯಾತ ವೈದ್ಯ ಡಾಕ್ಟರ್ ಶ್ರೀಧರ್ ಕುಮಾರ್ ಆಸ್ಪತ್ರೆ ಮತ್ತು ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ವಿವೇಚನ್ ಆಸ್ಪತ್ರೆ ಹಾಗೂ ಕೆಲ ತಿಪಟೂರಿನ ವೈದ್ಯರುಗಳು ಸೇರಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು.
14ನೇ ವರ್ಷದ ನನ್ನ ಸಹೋದರನಾದ ಕೆ ರಾಜಶೇಖರ್ ಅವರ ಪುಣ್ಯ ಸ್ಮರಣೆ ದಿನದ ಅಂಗವಾಗಿ ಇವತ್ತು ಮುಖ್ಯವಾಗಿ ಕುಮಾರ್ ಆಸ್ಪತ್ರೆ ಮುಖಾಂತರ ಹಾಗೂ
ಶ್ರೀರಂಗ.
ಶ್ರೀರಂಗ ಆಸ್ಪತ್ರೆ ಇವರ ಸಹಯೋಗದಲ್ಲಿ ಶ್ರದ್ಧಾಂಜಲಿ ಸಭೆಯನ್ನ ಏರ್ಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿವಿಧ ಕಾಯಿಲೆಗಳಿಂದ ಬಳಲ್ತಕ್ಕಂಥ ಅದು ಕಣ್ಣಿನ ಚಿಕಿತ್ಸೆ ಇರ್ಬೋದು, ಹೃದಯ ಚಿಕಿತ್ಸೆ ಇರ್ಬೋದು, ಮಕ್ಕಳ ಚಿಕಿತ್ಸೆ ಇರ್ಬೋದು, ಹೀಗೆ ತಾಲೂಕಿನಾದ್ಯಂತ ಎಲ್ಲ ವೈದ್ಯರುಗಳು ಸಹಕಾರದಿಂದ ಇವತ್ತು ತಪಾಸಣೆ ಮಾಡಿ ಹೆಚ್ಚಿನ ಚಿಕಿತ್ಸೆ ಬೇಕಾದಲ್ಲಿ ಅದನ್ನು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಬಹುಶಃ ನನ್ನ ಸಹೋದರನ ವಿಚಾರವಾಗಿ ಹೇಳ್ಬೇಕು ಅಂದರೆ, ಅವನು ಭಾಳ ಚಿಕ್ಕಂದಿನಿಂದ ಎಲ್ಲ ಬೆರೀತಕ್ಕಂಥನಾಗಿದ್ದ. ಎಲ್ಲರ ಕಷ್ಟ ಸುಖಗಳನ್ನು ಅರ್ಥಕೊಂಡು ಕೆಲಸವನ್ನು ಮಾಡಿ ಬರ್ತಿದ್ದ. ಬಹುಶಃ ಅವನ ಮೇಲೆ ಭಾಳಷ್ಟು ಜನ ಬಡವರು, ಕಾರ್ಮಿಕರು, ರೈತರು ಅವ್ರಿಗೆಲ್ಲ ಆಶ್ರಯದಾತನಾಗಿದ್ದ. ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಿದ್ದ. ದುರ್ದೈವ, ಚಿಕ್ಕ ವಯಸ್ಸು 52ನೇ ವಯಸ್ಸಿಗೆ ಆ ವಿಧಿ ಆತನ ಬಿಡಲಿಲ್ಲ. ಬಹುಶಃ ಅವನು ನಮ್ಮನ್ನು ಅಗಲಿದಾಗ ಅವನ ಸೇವೆ ಶಕ್ತಿ ನನಗೆ ಅರಿವಾಯಿತು. ಅದಕ್ಕೆ ಮುಂಚೆ ನಾನು ಅವನ್ನ ಬೈತಾ ಇದ್ದೆ, ನನಗಿಂತ ನಮ್ಮ ತಂದೆ.
ನೇತ್ರ ತಪಾಸಣಾ ಶಿಬಿರ, ಕೀಲು ಮೂಳೆ, ಮಕ್ಕಳ ತಪಾಸಣೆ ಹಾಗೂ ಬಿಪಿ, ಶುಗರ್, ಇಸಿಜಿ ಹೀಗೆ ಮುಂತಾದ ಎಲ್ಲಾ ರೀತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಎಲ್ಲಾ ಕಾಯಿಲೆಗಳು ಉಚಿತ ತಪಾಸಣೆ ಮಾಡಲಾಗುವುದು. ಸಾರ್ವಜನಿಕರು ಈ ಶಿಬಿರದ ಸದುಪಯೋಗ ಪಡಿಸಿಕೊಳ್ಳುವಂತೆ ಶಾಸಕ ಷಡಕ್ಷರಿ ತಿಳಿಸಿದರು.
ಇದು ರಾಜುಬಾಯಿ ಇಡೀ ನಮ್ಮ ಕರ್ನಾಟಕದಲ್ಲಿ, ನಮ್ಮ ತುಮಕೂರು ಡಿಸ್ಟ್ರಿಕ್ಟಲ್ಲಿ ರಾಜುಬಾಯಿ 5-10 ತಾಲೂಕಲ್ಲಿ ನಮಗೆ ರಾಜುಬಾಯಿ ಹೆಸರು ಕೇಳೋರಿಲ್ಲ. ಇಲ್ಲಿವರೆಗೂ ಕೂಡ ಆ ನಂಬರ್ನ, ಅವರ ನಂಬರ್ನ ಯಾರೂ ಕಳಿಸಿಲ್ಲ. ರಾಜುಬಾಯಿ 14ನೇ ವರ್ಷದ ಪುಣ್ಯಸ್ಮರಣೆ ಇವತ್ತು ಮಾಡ್ತಾ ಇದ್ದೀವಿ. ಆರೋಗ್ಯ ಶಿಬಿರ ಮಾಡ್ಕೊಂಡೇ ಬಂದಿದ್ದೀವಿ. ಜನಗಳಿಗೆ ಕಷ್ಟಕ್ಕೆ ಯಾವುದೇ ಆಗಲಿ, ರಾತ್ರಿ ರಾತ್ರಿ ಆಗಲಿ ಹಗಲಾಗಲಿ ಸ್ಪಂದಿಸ್ತಕ್ಕಂಥ ಏಕೈಕ ನಮ್ಮ ರಾಜುಬಾಯಿ ಅವ್ರಿಗೆ ಇವತ್ತು ನಾವು ಯಾರು ಕೂಡ ಅವ್ರು ಹೋಗಿದ್ರೆ ಯಾರೂ ತಿಳ್ಕೊಂಡಿಲ್ಲ ಅಂತ ಒಂದು ಆ ಪುಣ್ಯ ಸ್ಮರಣೆ ಸ್ಥಾನ ಪಡೆದಿರ್ತಕ್ಕಂಥ ನಮ್ಮ ರಾಜುಬಾಯಿ ಪ್ರತಿಯೊಬ್ಬರು ಮನಸ್ಸಲ್ಲಿ ಇದ್ದು 80 ವರ್ಷ 90 ವರ್ಷ ಹುಡುಗರು ಯಜಮಾನರು ಕೇಳಿದ್ರು ಕೂಡ ರಾಜುಬಾಯಿ ರಾಜುಬಾಯಿ ಅಂತ ಒಂದು ಮಾತು ಇದು ಯಾರು ಆ ಹೆಸರು ಸಂಪಾದನೆ ಮಾಡೋಕ್ಕಲ್ಲ. ಅಂತ ಒಂದು ರಾಜುಬಾಯಿ ನಾವು ಕಳ್ಕೊಂಡಿದ್ದೀವಿ, ನಾವು ಯಾರೂ ಹೇಳೋದಿಲ್ಲ ಅಂತ ಇವತ್ತು ಆರೋಗ್ಯ ಶಿಬಿರ ಮಾಡ್ತೀವಿ. ಹೆಚ್ಚಿನ ಜನರು ಬಂದಿದ್ದಾರೆ. ಆರೋಗ್ಯ ಶಿಬಿರದಲ್ಲಿ ಎಲ್ಲರೂ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅವತ್ತು ಕಷ್ಟಗಳಿಗೆ ಇವತ್ತು ಯಾರೇ ಫೋನ್ ಮಾಡಲಿ ಅಂತ ಒಂದು ಸ್ಪಂದಿಸ್ತಕ್ಕಂಥ ಕಾರ್ಯ ಇದುವರೆಗೂ ರಾಜುಬಾಯಿ ಮಾಡ್ಕೊಂಬಂದಿದ್ರು. ಇದುವರೆಗೂ ನಾವು ಎಲ್ಲ ಸಂಘದವರು ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಹಂಗಂತೇಳಿ ಎಲ್ಲ ಇದಕ್ಕೊಂದು ಒಳ್ಳೇದಾಗುತ್ತೆ ಕೇಳಿ ನಾನು ರಾಜುಬಾಯಿ ಸಂಘದ ಅಧ್ಯಕ್ಷರಾಗಿ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಸಂಗಮೇಶ್ ಅಂತ.
ಬಿಜೆಪಿ ನಾಯಕ ಸಿಟಿ ರವಿಗೆ ಕೊಲೆ ಬೆದರಿಕೆ ಪತ್ರ ಬಂದಿದ್ದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಳಿ 15 ದಿನಗಳೊಳಗೆ ಕ್ಷಮೆ ಕೇಳಬೇಕು, ಇಲ್ಲವಾದರೆ ಹತ್ಯೆ ಮಾಡುವುದಾಗಿ ಬೆದರಿಕೆ ಪತ್ರ ಬಂದಿದೆ ಎಂದು ಸಿಟಿ ರವಿ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಚಿಕ್ಕಮಗಳೂರಿನಲ್ಲಿರುವ ಸಿಟಿ ರವಿ ನಿವಾಸಕ್ಕೆ ಬೆದರಿಕೆ ಪತ್ರ ಕಳಿಸಲಾಗಿದೆ. ಅನಾಮಧೇಯ ಪತ್ರ ಇದಾಗಿದ್ದು, ಬಸವನಹಳ್ಳಿ ಠಾಣೆಗೆ ದೂರು ನೀಡಲಾಗಿದೆ. ಸಿಟಿ ರವಿ ಪುತ್ರನಿಗೂ ಬೆದರಿಕೆ ಒಡ್ಡಲಾಗಿದೆ. ಬೆದರಿಕೆ ಪತ್ರ ಹಿನ್ನೆಲೆಯಲ್ಲಿ ಶಾಸಕರ ಭದ್ರತೆ ಬಿಗಿಗೊಳಿಸಲಾಗಿದೆ. ಬಿಜೆಪಿ ನಾಯಕ ಸಿಟಿ ರವಿ ಅವರ ಚಿಕ್ಕಮಗಳೂರಿನಲ್ಲಿರುವ ನಿವಾಸಕ್ಕೆ ಅನಾಮಧೇಯ ಬೆದರಿಕೆ ಪತ್ರ ಕಳಿಸಲಾಗಿದೆ ಎಂಬ ಹೇಳಿಕೆಗೆ ಸಿಟಿ ರವಿ ಒಬ್ಬ ಡ್ರಾಮಾ ಮಾಸ್ಟರ್ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ಬಿಜೆಪಿ ನಾಯಕ ಸಿಟಿ ರವಿ ಅವರ ಚಿಕ್ಕಮಗಳೂರಿನಲ್ಲಿರುವ ನಿವಾಸಕ್ಕೆ ಅನಾಮಧೇಯ ಬೆದರಿಕೆ ಪತ್ರ ಕಳಿಸಲಾಗಿದೆ ಎಂಬ ಹೇಳಿಕೆಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಸಿಟಿ ರವಿ ಒಬ್ಬ ಡ್ರಾಮಾ ಮಾಸ್ಟರ್, ಆ ಪದ ಬಳಸಿರುವುದು ನಿಜ ಎಂದು ಬಿಜೆಪಿಯವರೇ ಹೇಳಿದ್ದಾರೆ. ನಾನು ಅಂದು ಆ ಪದ ಬಳಸಿದ್ದು ತಪ್ಪಾಯಿತು ಎಂದು ಹೇಳಿದ್ದರೆ ಮುಗಿಯುತ್ತಿತ್ತು. ಸುಳ್ಳಿಗೆ ಸುಳ್ಳು ಪೋಣಿಸುವ ಅಗತ್ಯವೇನಿತ್ತು ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ವಶಪಡಿಸಿಕೊಳ್ಳಲಾದ ಹಣ ರಿಲೀಸ್ ಮಾಡುವಂತೆ ನಟ ದರ್ಶನ್ ಕೋರ್ಟ್ ಮೊರೆ ಹೋಗಿದ್ದಾರೆ. ಸೀಸ್ ಮಾಡಲಾಗಿದ್ದ 40 ಲಕ್ಷ ಬಿಡುಗಡೆ ಮಾಡುವಂತೆ ಮನವಿ ಮಾಡಿದ್ದಾರೆ. 57ನೇ ಸೆಷನ್ ಕೋರ್ಟ್ಗೆ ದರ್ಶನ್ ಅರ್ಜಿ ಸಲ್ಲಿಸಿದ್ದು, ಆಕ್ಷೇಪಣೆ ಸಲ್ಲಿಸಲು ಎಸ್ಪಿಪಿಗೆ ಸೂಚನೆ ನೀಡಲಾಗಿದೆ. ದರ್ಶನ್ ಮನವಿಗೆ IT ಆಕ್ಷೇಪ ವ್ಯಕ್ತಪಡಿಸಿದ್ದು, ತನಿಖೆಗೆ ಹಣದ ಅಗತ್ಯ ಇದೆ ಎಂದು ಹೇಳಲಾಗಿದೆ. ಹಣದ ತುರ್ತು ಅಗತ್ಯತೆ ಇದೆ ಎಂದು ದರ್ಶನ್ ತಮ್ಮ ಅರ್ಜಿಯಲ್ಲಿ ಮನವಿ ಮಾಡಿದ್ದಾರೆ. ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ಕೇಕ್ ತಯಾರಿಕೆಗೆ ಬಳಸಲಾಗುವ ಎಸೆನ್ಸ್ ಸೇವಿಸಿ ಮೂವರು ಸಜಾ ಕೈದಿಗಳು ಸಾವನ್ನಪ್ಪಿರುವ ಪ್ರಕರಣವನ್ನು ಕಾರಾಗೃಹ ಹಾಗೂ ಸಾಧಾರಣ ಸೇವಾ ಇಲಾಖೆ ಗಂಭೀರವಾಗಿ ಪರಿಗಣಿಸಿದ್ದು, ಭವಿಷ್ಯದಲ್ಲಿ ಇಂತಹ ಘಟನೆ ಮರುಕಳಿಸದಿರಲು ರಾಜ್ಯದ ಎಲ್ಲ ಜೈಲುಗಳಿಗೆ ನಿರ್ದೇಶನ ನೀಡಿದ್ದಾರೆ. ಬೆಂಗಳೂರು, ಶಿವಮೊಗ್ಗ, ಕಲಬುರಗಿ, ಬೆಳಗಾವಿ ಸೇರಿದಂತೆ ಇತರ ರಾಜ್ಯ ಹಾಗೂ ಜಿಲ್ಲಾ ಕಾರಾಗೃಹಗಳ ಅಧೀಕ್ಷಕರಿಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಇಲಾಖೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಅವರು ನಿರ್ದೇಶನ ನೀಡಿದ್ದಾರೆ. ಕಾರಾಗೃಹದಲ್ಲಿ ಬೇಕರಿ ವಿಭಾಗದಲ್ಲಿ ಕೇಕ್ ತಯಾರಿಸಲು ಎಸೆನ್ಸ್ ಬಳಕೆ ಮಾಡಲಾಗುತ್ತಿದೆ. ಕೇಕ್ ತಯಾರಿಸುವ ಕೈದಿಗಳ ಬಗ್ಗೆ ಎಚ್ಚರ ವಹಿಸಬೇಕು. ನಿಗದಿತ ಕೈದಿಗಳನ್ನ ಹೊರತುಪಡಿಸಿದರೆ ವಿವಿಧ ಜವಾಬ್ದಾರಿ ವಹಿಸಿಕೊಂಡಿರುವ ಹಾಗೂ ವಿವಿಧ ಬ್ಯಾರಕ್ನಲ್ಲಿ ಕೈದಿಗಳಿಗೆ ಪ್ರವೇಶ ನಿರ್ಬಂಧ ಕಠಿಣಗೊಳಿಸಬೇಕು. ಬೇಕರಿ ಉತ್ಪನ್ನದಲ್ಲಿ ತೊಡಗಿರುವ ಕೈದಿಗಳು ಕೆಲಸ ಸಮಯದಲ್ಲಿ ಮಾತ್ರ ಇರಬೇಕು. ಕೆಲಸ ಅವಧಿ ಮುಗಿದ ಬಳಿಕ ವಿಭಾಗಕ್ಕೆ ಯಾರೂ ಹೋಗದಿರಲು ನಿಗಾ ವಹಿಸಬೇಕು ಎಂದು ಸೂಚನೆ ನೀಡಲಾಗಿದೆ.
ಮೂರನೇ ತರಗತಿಯಲ್ಲಿ ಓದುತ್ತಿದ್ದ 8 ವರ್ಷದ ಬಾಲಕಿಯೊಬ್ಬಳು ತನ್ನ ಶಾಲೆಯಲ್ಲಿ ಕುಸಿದು ಬಿದ್ದು ಮೃತಪಟ್ಟಿರುವ ಘಟನೆ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಿದೆ. ಇಲ್ಲಿನ ತಾಲ್ವೇಜ್ ಪ್ರದೇಶದಲ್ಲಿರುವ ಜೇಬರ್ ಮಕ್ಕಳ ಶಾಲೆಯಲ್ಲಿ ಇಂದು ಬೆಳಗ್ಗೆ ಈ ಘಟನೆ ನಡೆದಿದೆ. ಗಾರ್ಗಿ ರಣಪಾರ ಎಂಬ ಬಾಲಕಿ ಬೆಳಗ್ಗೆ ತನ್ನ ತರಗತಿಗೆ ಹೋಗುವಾಗ ಲಾಬಿಯಲ್ಲಿ ಕುರ್ಚಿಯ ಮೇಲೆ ಕುಳಿತ ಕೂಡಲೇ ಪ್ರಜ್ಞೆ ತಪ್ಪಿದ್ದಾಳೆ ಎಂದು ಶಾಲೆಯ ಪ್ರಾಂಶುಪಾಲ ಶರ್ಮಿಷ್ಠ ಸಿನ್ಹಾ ತಿಳಿಸಿದ್ದಾರೆ. ಲೂಧಿಯಾನ ಪಶ್ಚಿಮ ಜಿಲ್ಲೆಯ ಆಮ್ ಆದ್ಮಿ ಪಕ್ಷದ ಶಾಸಕ ಗುರುಪ್ರೀತ್ ಗೋಗಿ ನಿನ್ನೆ ತಡರಾತ್ರಿ ತಮ್ಮ ಮನೆಯಲ್ಲಿ ಗುಂಡೇಟಿನಿಂದ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ಮಾಧ್ಯಮ ವರದಿಗಳ ಪ್ರಕಾರ ಶಾಸಕರ ತಲೆಗೆ ಗುಂಡು ತಗುಲಿದ ನಂತರ ಕುಟುಂಬಸ್ಥರು ಅವರನ್ನ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಅಲ್ಲಿ ವೈದ್ಯರು ಅವರು ಮೃತಪಟ್ಟಿದ್ದಾರೆ ಎಂದು ತಿಳಿಸಿದ್ದಾರೆ. ಜಿಲ್ಲಾ ಎಎಪಿ ಅಧ್ಯಕ್ಷ ಶರಣಪಾಲ್ ಸಿಂಗ್ ಮಕ್ಕರ್ ಹಾಗೂ ಪೊಲೀಸ್ ಆಯುಕ್ತ ಕುಲ್ದೀಪ್ ಸಿಂಗ್ ಚಹಾಲೆ ಸಾವು ದೃಢಪಡಿಸಿದ್ದಾರೆ. ಗುರುಪ್ರೀತ್ ಗೋಗಿಗೆ ಗುಂಡು ತಗುಲಿದ ಸುದ್ದಿ ತಿಳಿದ ತಕ್ಷಣ ಪೊಲೀಸ್ ಆಯುಕ್ತರು ಕೂಡ ತಕ್ಷಣವೇ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ಶಾಸಕ ಗುರುಪ್ರೀತ್ ಗೋಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೋ ಅಥವಾ ಆಕಸ್ಮಿಕವಾಗಿ ಗುಂಡು ತಗುಲಿ ಸಾವನ್ನಪ್ಪಿದ್ದಾರೆಯೋ ಎಂಬುದು ಶವಪರೀಕ್ಷೆ ವರದಿ ಬಂದ ಬಳಿಕ ದೃಢವಾಗಲಿದೆ ಎಂದು ಹೇಳಿದ್ದಾರೆ.
ਬ੍ਰਦਰ, ਹਜੇ ਤਾਂ ਸਾਨੂੰ ਜਸਟ ਪਤਾ ਲੱਗਿਆ ਵੀ ਡੀਐਮਸੀ ਇਹਨਾਂ ਨੂੰ ਲੈ ਕੇ ਆਏ ਆ, ਤਾਂ ਉਹਨਾਂ ਨੇ ਦੱਸਿਆ ਬ੍ਰੌਡ ਡੈਡ ਹੈ। ਤੁਹਾਨੂੰ ਅਸੀਂ ਇਹਨਾਂ ਦੀ ਬਾਡੀ ਮੋਰਚਰੀ 'ਚ ਰਖਾਈ ਹੈ ਤੇ ਹਜੇ ਅਸੀਂ ਸਾਰੀ ਗੱਲ ਨੂੰ ਗੋ ਥਰੂ ਹੋ ਕੇ ਫਿਰ ਤੁਹਾਨੂੰ ਜੋ ਵੀ ਹੋਊਗਾ ਅਗਲਾ ਫਰਦਰ ਦੱਸਾਂ।
ਤੇ ਸਰ, ਜੋ ਸ਼ੂਟ ਕੀਤਾ ਘਰੇ ਸੀਗੇ ਉਸ ਵਕਤ?
ਦੇਖੋ, ਹਜੇ ਇਸ ਗੱਲ ਬਾਰੇ ਮੈਂ ਕੋਈ ਗੱਲ ਕਵਾਂ ਅਰਲੀ ਹੈ। ਇੱਕ ਵਾਰੀ ਸਾਰਾ ਮੈਨੂੰ ਗੋ ਥਰੂ ਹੋ ਲੈਣ ਦਿਓ, ਫਿਰ ਤੁਹਾਨੂੰ ਅਗਲੀ ਫਰਦਰ। ਤਕਰੀਬਨ 12 ਕੁ ਵਜੇ ਦਾ ਦੱਸ ਰਹੇ ਹਾਂ, ਬਾਕੀ ਅਸੀਂ ਇੱਕ ਵਾਰੀ ਸਾਰਾ ਦੇਖ ਕੇ ਫਿਰ ਵੈਰੀਫਾਈ ਕਰਕੇ ਦੱਸ।
ਤੇ ਸਰ, ਡੈਥ ਕੋਸ਼ਿਸ਼ ਕਰਦਾ ਹੈ?
ਹਾਂ, ਬ੍ਰੌਡ ਡੈਡ ਹੈ। ਦੇਖੋ, ਇਹ ਗੱਲਾਂ ਹਜੇ ਇਨਵੈਸਟੀਗੇਸ਼ਨ ਦਾ ਪਾਰਟ ਹੈ, ਦੇਖਦੇ ਹਾਂ। Thank
ਤੇ ਸਰ, ਜਿਹੜੇ ਅਸਲੇ ਨਾਲ ਚੱਲੀ ਸੀ, ਲਾਇਸੈਂਸੀ ਉਹਨਾਂ ਦਾ ਆਪਣਾ ਸੀ?
ਬ੍ਰਦਰ, ਹਜੇ ਇਸ ਗੱਲ ਬਾਰੇ ਮੈਂ ਕੁਝ ਨਹੀਂ ਕਹਿ ਸਕਦਾ। ਹਜੇ ਤਾਂ ਉਹਨਾਂ ਦਾ ਸਾਨੂੰ ਆ ਪਤਾ ਲੱਗਿਆ ਤੇ ਅਸੀਂ ਸਵੇਰੇ ਡਾਕਟਰ ਤੋਂ ਪੋਸਟਮਾਰਟਮ ਵੀ ਕਰਾਉਣਾ, ਕਾਜ਼ ਆਫ ਡੈਥ we clear ਕਰਨਾ ਤੇ ਹੋਰ ਸਾਰੀਆਂ ਗੱਲਾਂ ਐਗਜ਼ਾਮਿਨ ਕਰਨੀਆਂ।
Thank you sir.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.